ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ವಿಡಿಯೋ ನೋಡೋರೆಲ್ಲರಿಗೂ, ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು 1.5 ತಿಂಗಳು ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಯೂಟ್ಯೂಬ್ಗೆ. ಆಗ ಕಂಪ್ನಿ ಕಡೆ ನಾವು ಯೂಟ್ಯೂಬ್ಗೆ ಅಪ್ಲೈ ಮಾಡ್ತಾಯಿಲ್ಲ, ವೀಡಿಯೋ ಸಹ ಮಾಡಿ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ರು. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು
25 ಲೀಟ್ರ್ ಪೈಂಟ್ ಬಕೆಟ್ ಇದು.
Waste, kitchen waste, garden waste, kitchen waste ಎಲ್ಲ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು, ಲೇಯರ್ ವೇಸ್ಟ್ ಒಂದು ಲೇಯರು, ಮಣ್ಣು ಒಂದು ಲೇಯರು, ಈ ಥರ ಮಾಡಿ ನಾನು ರಿಪಾಟ್ ಮಾಡುವಾಗ ತುಂಬಿಸಿದ್ದೆ ನಾನು.
ಕಟ್ ಮಾಡಿರೋದು.
ಅದು ಏನಾಯಿತು, ಕೊಳೆತು ಗೊಬ್ಬರ ಆಗಿಬಿಟ್ಟು ಎಲ್ಲ ಹಂಗಾಗಿ ಇದು ನಾನು ಇನ್ನೊಂದು ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಇಟ್ಟು
ಪಾಟ್ಗೆ ಹೋಗ್ಬಿಟ್ಟಿತ್ತು ಗೊಬ್ಬರ ಆಗಿ. ಒಂದ್ರ ಮೇಲೊಂದು ಪಾಟ್ ಇಟ್ಟು
ರೀಪಾಟ್ ಮಾಡಿದ್ನಲ್ಲ, ಮತ್ತು ಈಗ ಮತ್ತಿನ್ನೊಂದು ಸತಿ ರೀಪಾಟ್ ಮಾಡಬೇಕನ್ನೋ ಸರಿಯಾದ ಸಮಯ.
ಮತ್ತು
ಅದಕ್ಕೆ ನಾನು ಇವಾಗ ಸರಿಯಾದ ಸಮಯ, ಮಳೆ ಬಂದು ಮಣ್ಣೆಲ್ಲ ಚೆನ್ನಾಗಿ ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ನಾನು ರೀಪಾಟ್ ಮಾಡೋಣ ಅಂತ ಹೇಳಿ ಸ್ಕ್ರೂ ಡ್ರೈವರ್ ತೊಗೊಂಡು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಮಣ್ಣು ಒಂದು 2-3 ಸರ್ತಿ ಮೇಲೆ ಗಿಡನ ಎತ್ತಿ ಹಿಡ್ಕೊಂಡು ಹಿಂಗೆ ಮೇಲೆ ಎತ್ತಿದೆ, ಹಾಗೆ ಬಂದುಬಿಡ್ತು. ಮೋಡ ಬೇರೆ ಆಗಿತ್ತು, ಹೋಗಿರಲಿಲ್ಲ ಮೇಲೆ ನಾನು.
ರಿಪಾಟ್ ಮಾಡಬೇಕಂತ
ಸುಲಭವಾಗಿತ್ತಲ್ಲ ಮಣ್ಣು, ಹಾಗಾಗಿ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಹಿಡಿಯೋಕ್ಕಾಗಲಿಲ್ಲ, ನಂತರ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ.
ರಿಪಾಟ್ ಮಾಡಿದೆ. ರಿಪಾಟ್ ಮಾಡೋವಾಗ ಇನ್ನೊಂದು
ಸೀಬೆಕಾಯಿ ಅದೇ ಗೊಬ್ಬರದಿಂದ ಬಂದು ಸೀಬೆಕಾಯಿ ಅಂದರೆ ಬಿಕ್ಕಿ ಹಣ್ಣಿನ ಸಸಿಗಳು ಬಂದಿದ್ದಾವೆ.
ಗೊಬ್ಬರ ಹಾಕಿರ್ತೀನೋ ಎಲ್ಲ ಕಡೆಗೂ.
ಅದು ಇನ್ನೊಂದು ಕಡೆ ಹಾಕೋಣ, ಇನ್ನೊಂದು ಸತಿ ಪಾಟ್ ಬೇರೆ ಪಾಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ತಾ ಇದ್ದೀನಿ.
ಮೋಡ ಇತ್ತಲ್ಲ, ಮಳೆ ಮೋಡ ಇತ್ತಲ್ಲ, ಅದಕ್ಕೆ
ಅಂದರೆ ಇದು ಕಣ್ಣು ಮಾಡೋದನ್ನು ತೋರಿಸ್ತೀನಿ ನೋಡಿ.
ಮಾಡೋದನ್ನು
ಇಲ್ಲಿ ಬರೋ ಜಾಗದಲ್ಲಿ ಗಟ್ಟಿಯಾಗಿ ಅದು ಕುಂತಿರುತ್ತೆ, ಅಲ್ಲಿ ಚಿಗುರು ಬರೋಕ್ಕೆ ಜಾಗ ಬಿಡೋದಿಲ್ಲ. ಅದಕ್ಕೆ ಅದನ್ನು ಸ್ವಲ್ಪ ಎತ್ತಿ ಎಬ್ಬಿಸ್ಬಿಟ್ರೆ, ಗ್ರೀನ್ ಥರ ಮಾಡಿ ಅಲ್ಲಿ ಇಟ್ಬಿಟ್ರೆ ಆವಾಗ ಅಲ್ಲಿಂದ ಚಿಗುರು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಇದರಲ್ಲಿ ನಾನು ಮಾಡಿದ್ದೀನಿ ನೋಡಿ, ಹೀಗೆ ಈ ಥರ ಗಟ್ಟಿಗಿರುತ್ತೆ. ಅದನ್ನು ಸ್ವಲ್ಪ ತೆಗೆದ್ಬಿಟ್ರೆ ಹಾಗೆ ಮತ್ತು ಜಾಸ್ತಿ ಸೊಪ್ಪು ಸಿಗುತ್ತೆ.
ಚಿಗುರು
ನೀವು ಟೆರೆಸ್ ಗಾರ್ಡನಲ್ಲಿ ಇದೇ ಥರ ಬೆಳೆಸ್ಕೊಳ್ಳಿ. ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ಬೆಳೆಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಈ ಥರ ಸ್ಕಿನ್ನ ತೆಗಿಬೇಕು, ತೊಗಟೆ ತೆಗಿಬೇಕು ನೋಡಿ ಹಿಂಗೆ. ತೊಗಟೆ ತೆಗ್ದಿದ್ದೀನಲ್ಲ ಸ್ವಲ್ಪ, ಅಲ್ಲೇ ಚಿಗುರು ಬರುತ್ತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್, ಸಿ.